ನಾಡಿನ ಜನತೆಗೆ ಕಾವೇರಿ ತಾಯಿ ಜಗನ್ಮಾತೆ ಮಡಿಲಲ್ಲಿ ಇದ್ದೀವಿ ಇವತ್ತು. ಬಂಧುಗಳೇ, ಇಂಥ ಒಂದು ಪರಮ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ಕಾವೇರಿ ನದಿ ಮತ್ತು ಕಪಿಲಾ ನದಿ, ಅಗಸ್ತ್ಯ ಮುನಿಗಳು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಅಗಸ್ತ್ಯೇಶ್ವರ. ಅಲ್ಲಿ ವಿಶೇಷತೆ ನೋಡಿದ್ರ ಆ ಲಿಂಗದಲ್ಲಿ ನೀರು ಉದ್ಭವ ಆಗ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ. ಒಳಗಡೆಯಿಂದನೇ ತೀರ್ಥ ನಾವು ಕುಡಿಬೋದು. ಅಲ್ಲಿ ಇದರಲ್ಲಿ ಪಂಚಾಮೃತದಿಂದ ಹಂಗೆ ಎತ್ತಿ ಕೊಡ್ತಾರೆ ನಮಗೆ ತೀರ್ಥದಲ್ಲಿ. ಅಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ಇರ್ತಕ್ಕಂಥ ನಾವು ಈ ಕ್ಷೇತ್ರ ಟೀನರಸಿಪುರ ಕೂಡಲ ಸಂಗಮ ಅಂತಲೇ ಹೇಳ್ತಾರೆ. ಇಲ್ಲಿ ಕಾವೇರಿ ನದಿ ನೋಡಿ ಇಲ್ಲಿ ಹರಿತಾ ಇದ್ದಾಳೆ, ಈ ಕಡೆ ಕಪಿಲಾ ನದಿ ಹರಿತಾ ಇದ್ದಾಳೆ. ಮಧ್ಯದಲ್ಲಿ ಅಗೋಚರವಾಗಿ ಗುಪ್ತಗಾಮಿನಿಯಾಗಿ ಸ್ಫಟಿಕ ಸರೋವರ ಉಕ್ಕುತ್ತೆ. ಅಂಥ ಒಂದು ಪುಣ್ಯಕ್ಷೇತ್ರದಲ್ಲಿದ್ದೀವಿ. ನಾನು ನಮ್ಮ ರಾಜ್ಯ ಸರ್ಕಾರಕ್ಕೆ ನಾನು ಕೇಳ್ಕೊಳ್ಳೋದಿಷ್ಟೇ, ಮಾನ್ಯ ಶಾಸಕರಾಗಿರ್ತಕ್ಕಂಥ HC Mahadevappa ಅವರೇ, ನಿಮಗೆ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ತೀನಿ. ಬರುವ ಭಕ್ತರುಗಳಿಗೆ ನೀವು ಏನಾದರೂ ಒಂದು ಅನುಕೂಲ ಮಾಡಿ. ಅಧಿಕಾರ ಯಾರಿಗೂ ಶಾಶ್ವತ ಇಲ್ಲ ರೀ. ಅಧಿಕಾರ ಇವತ್ತಿರ್ತೀರಿ, ನಾಳೆ ಹೊಟ್ಟೋಗ್ತೀರಿ. ನಿಮ್ಮ ಅಧಿಕಾರದಲ್ಲಿ ಆ ಪರಮಾತ್ಮ ನೋಡ್ತಾನೆ ಇರ್ತಾನೆ, ಪ್ರತಿಯೊಂದು ನೋಡ್ತಾನೆ ಇರ್ತಾನೆ ನಿಮಗೆ. ಹಾಗಾಗಿ ಬರುವ ಭಕ್ತರಿಗೆ ಅಲ್ಲಿ ಶೌಚಾಲಯ ವ್ಯವಸ್ಥೆ ಇಲ್ಲ, ವಸತಿ ವ್ಯವಸ್ಥೆ ಇಲ್ಲ, ಅಲ್ಲಿ ಏನೋ ಒಂದು ನೀರಿನ ವ್ಯವಸ್ಥೆ ಇಲ್ಲ. ಹಾಗಾಗಿ ನಾನು ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ತೀನಿ. ವರ್ಷ ವರ್ಷ ವಿಜೃಂಭಣೆಯಾಗಿ ಆಚರಣೆ ಮಾಡ್ಬೋದು. ನೀವು ಒಬ್ಬರು ಸಹಕಾರ ಕೊಟ್ಟರೆ ಇಡೀ ಈ ಸುತ್ತಮುತ್ತ ಹಳ್ಳಿಲಿ 15 ಹಳ್ಳಿಲಿ ಇರ್ತಕ್ಕಂಥ ಜನಗಳು ಬದುಕ್ತಾರೆ. ಯಾಕೆ ಅಂತಂದರೆ ಮಹಾಕುಂಭಮೇಳನ 3 ದಿನ ಅಲ್ಲ, 11 ದಿನ ಆಯೋಜನೆ ಮಾಡಿ. ಇಲ್ಲಿರ್ತಕ್ಕಂಥ ಎಲ್ಲ ಬಡ ಬಗ್ರಿಗಳಿಗೂ ಕೆಲಸ ಸಿಗುತ್ತೆ, ಅವರ ಹೊಟ್ಟೆಗೆ ಆಧಾರವಾಗುತ್ತೆ. ಮತ್ತು ಹೊರ ನಾಡಿಂದ ಬರ್ತಕ್ಕಂಥವ್ರಿಗೆ, ನಮ್ಮ ನಾಡಿನಿಂದ ಬರ್ತಕ್ಕಂಥವ್ರಿಗೆ ಒಂದು ಪುಣ್ಯಕ್ಷೇತ್ರನ ದರ್ಶನ ಭಾಗ್ಯ ನಿಮಗೆ ಸಿಗುತ್ತೆ. ಹಾಗಾಗಿ ನಾನು ರಾಜ್ಯ ಸರ್ಕಾರಕ್ಕೆ ನಾನು ಮನವಿಯನ್ನು ಮಾಡ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರ ಹತ್ರ ಮನವಿ ಮಾಡ್ತೇನೆ, ಇಂಥ ಒಂದು ಪುಣ್ಯಕ್ಷೇತ್ರನ ಅಭಿವೃದ್ಧಿ ಮಾಡಿ. ಆ ಭಗವಂತ ನಿಮಗೆ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡ್ತಾರೆ. ಬೇರೆಯವ್ರಿಗೆಲ್ಲ ಮಾಡೋಕೆ ಹೋಗ್ಬಿಡಿ ದಯವಿಟ್ಟು. ಆದರೆ ಇಲ್ಲಿ ನಮ್ಮ ಕಣ್ಣು ಮುಂದೆ ಇರತಕ್ಕಂಥ ಪರಮ ಪುಣ್ಯವಾಗಿರ್ತಕ್ಕಂಥ ನದಿ ಇದು. ಸಪ್ತ ನದಿಗಳಲ್ಲಿ ಈಕೆನೂ ಒಬ್ಳು ತಾಯಿ ನಮಗೆ. ಆಕೆ ಹುಟ್ಟಿ ಎಷ್ಟು ಜನಗಳಿಗೆ ಪಾಪವನ್ನು ತೊಳಿತಾಳೆ. ಹಾಗಾಗಿ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ, ನೀವು ಈ ಕ್ಷೇತ್ರನ ಅಭಿವೃದ್ಧಿ ಮಾಡಿ. ಅಲ್ಲಿ ಅಗಸ್ತ್ಯೇಶ್ವರನ ಮಹಾಮುನಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಅಲ್ಲಿ ಒಂದು ಏನಾದರೂ ಒಂದು ನಿರ್ಮಾಣ ಮಾಡಿ, ಅಲ್ಲಿ ವಸತಿ ನಿರ್ಮಾಣ ಮಾಡಿ, ಬಂದವ್ರಿಗೆ ಶೌಚಾಲಯವನ್ನು ನಿರ್ಮಾಣ ಮಾಡಿ, ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ದಯವಿಟ್ಟು ಮಾಡಿ ಅಂತ ಈ ಕ್ಷೇತ್ರದಿಂದನೇ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ, ಇಡೀ ಜಗತ್ತೇ ಸುಭಿಕ್ಷಿತವಾಗಿರಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.